Thank you, sir.
Sir, ಇನ್ನು ಕೊನೆಯದಾಗಿ Martin ರಿಲೀಸ್ ಡೇಟ್ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಬರ್ತವೆ.
Thank you sir.
ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ Martin ವರ್ಸಸ್ ಪುಷ್ಪ 2 ಅನ್ನೋ ಥರ, ಅಂದರೆ ಆ ದಿನಕ್ಕೆ ಬರ್ತಾರೆ ಅನ್ನೋ ಥರ ಸುದ್ದಿ ಇದೆ.
ಬ್ರೋ, ನಿಮ್ಮ ಮೈಕುಗಳನ್ನೆಲ್ಲ ಹಂಗೆ ಒಂಚೂರು ಎಡಕ್ಕೆ ಇಟ್ಕೊಂಬಿಡಿ. ಡೈರೆಕ್ಟರ್ ಅವರೇ, ಅವರೇ ಹೇಳಿ.
ಯಾಕ್ರೋ ಯಾವಾಗಲೂ ನಮ್ಮನ್ನ ಕೇಳಿ ಕೇಳಿ ನಮ್ಮನ್ನ ಮುಜುಗರ.
ಅಲ್ಲ, ಈಗ ಕೇಳಿ ಕೇಳಿ ಅಭಿಮಾನಿಗಳ ಕುತೂಹಲಕ್ಕೆ ನೀವು ಉತ್ತರ ಕೊಡ್ಬೇಕು, ನಾವು ಕೇಳಬೇಕಷ್ಟೇ ಅಲ್ವಾ?
ಇನ್ನು ಅಲ್ಲ ಅಲ್ಲ, ವಿಚಾರ ಏನಂತಂದ್ರೆ, Martin ಸಿನಿಮಾ ಆಲ್ಮೋಸ್ಟ್ ಎಲ್ಲ ಪೂರ್ತಿಯಾಗಿ ಶೂಟಿಂಗ್ ಮುಗ್ದೋಗಿದೆ. ಮತ್ತೆ ರೀ ರೆಕಾರ್ಡಿಂಗ್ ನಡೀತಾ ಇದೆ, CG works ನಡೀತಾ ಇದೆ. ಈ ಸಿನಿಮಾ ಲೇಟ್ ಆಗ್ತಾ ಇದೆ ಅಂತಂತಂದ್ರೆ ಅದಕ್ಕೆ CG ವರ್ಕ್ಸ್ದು ತುಂಬ ಕೆಲಸಗಳು ನಮ್ಮಲ್ಲಿ ಹತ್ತತ್ರ 1.75 2 ಗಂಟೆ ಟೈಮ್ CG works ಇದೆ. ಅದು ಬರ್ದೇನೆ ನಮಗೆ ಗೊತ್ತಾಗಲ್ಲ ಯಾವ ಡೇಟ್ಸು ಏನು ಅಂತ ಅನ್ನೋದು. ಅದನ್ನೆಲ್ಲ ನೋಡಿಕೊಂಡು ಅತಿ ಶೀಘ್ರದಲ್ಲಿ ಈ ಮಂತಲ್ಲಿ, ಯಾಕೆಂತಂದ್ರೆ ಈಗ ನಾವು ತಿರ್ಗೇನೋ ಅನೌನ್ಸ್ ಮಾಡ್ತೀವಿ, ತಿರ್ಗೇನೋ ಆ CG works ಎಲ್ಲ ಪರ್ಫೆಕ್ಷನ್ ಆಗಿ ಬರಬೇಕಲ್ಲ ನಮಗೆ. ಆ ಒಂದು ಉದ್ದೇಶದಿಂದ ಪ್ರೊಡ್ಯೂಸರು ನಾವು ಎಲ್ಲ ಕೂತು ಡಿಸೈಡ್ ಮಾಡಿ ಒಂದು ಡೇಟನ್ನು ಖಂಡಿತವಾಗ್ಲೂ ಆದಷ್ಟು ಬೇಗ ತಿಳಿಸ್ತೀವಿ. ಯಾಕೆಂತಂದರೆ ಜನಗಳಿಗೋಸ್ಕರನೇ ಸಿನಿಮಾ ಮಾಡಿರೋದು, ಬಂದೇ ಬರ್ತೀವಿ, ಒಂದಿನ ತೋರಿಸ್ತೀವಿ. ಅದು ಈ ವರ್ಷದಲ್ಲೇ ಇರುತ್ತೆ. Thank you so much.
Thank you so much.